ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ನಮ್ಮ ನಮ್ಮ ಮಮ್ಮಿನ ಆಸೆ ಈಡೇರಿಸ್ತಾ ಇದ್ದೀನಿ. ನಮ್ಮ ಹೌಸಿಗೆ ನಮ್ಮ ಮನೆಯೆಲ್ಲ ರೌಂಡ್ ಹಾಕಿ ನಮ್ಮ ಮನೆ ತೋರಿಸ್ತಾ ಇದ್ದೀನಿ, ನೋಡೋಣ ಬರ್ರಿ. करायलाच बोलून आणले ती ना आमच्या घरला सांगितल्याच.
हं.
ಇದು ದೇವ್ರ ಮನೆ.
हं.
ನಡ್ರಿ ಒಳಗೆ.
ಇದೇ ದೇವ್ರ ಮನೆ ನೋಡಿ.
हं.
ಹಾಂ, ದೇವ್ರ ಮನೆ ಒಳಗೆ ಇಲ್ಲೇ ನಾವು ಪೂಜೆ ಮಾಡೋದು.
हं.
ಹುಡುಗರು ಸಂಗೀತ ಕ್ಲಾಸ್ ಸಣ್ಣವ್ರಿದ್ದಾಗ ಮಾಡ್ತಿದ್ರು.
हं.
ಆಮೇಲೆಲ್ಲ ಇಲ್ಲೇ ಕೂತ್ ಕೇಳೋದು ಎಲ್ಲ ಮಾಡ. ಮೊದಲೆಲ್ಲ ಸಂಗೀತ ಕ್ಲಾಸ್ ಮಾಡ್ತಿದ್ರು ಹುಡುಗರು. ಪೆಟ್ಟಿಗೆ ಅದು ಮೇಲೆ ಅದಾವು, ಪೆಟ್ಟಿಗೆ ಬಾರಿಸೋದು, ಹಾರ್ಮೋನಿಯಮ್ ಅವೆಲ್ಲ.
हं. हं.
ಆಮೇಲೆ ಎಲ್ಲ ಪೂಜೆ ಅದು ಮಾಡಿದಾಗ, ಯಾವಾಗ ಲಕ್ಷ್ಮೀ ಪೂಜೆ ಅದು ಮಾಡಿದಾಗ ಇಲ್ಲೇ ಕೆಳಗೆ ಮಾಡಿರ್ತೀವಿ, ಎಲ್ಲ ಇದು ಮಾಡ್ಕೊಂಡು ಮಾಡ್ತೀವಿ.
हं.
ಮತ್ತು ಬಾಳೆಹಣ್ಣು ಹೆಂಗೆ ತೂಗು ಹಾಕ್ತಾರೆ ನೋಡಿದಿ ಇವ್ರು?
हां.
ಇಲ್ವಾ ತೋರಿಸ್ತೀನಿ ಮೌಸಿ. ಇಲ್ಲಿ ನೋಡಿ, ಬಾಳೆಹಣ್ಣು ತೊಗೊಂಬರೋದು ಮತ್ತು ಬಾಳೆಹಣ್ಣು ಈ ರೀತಿ ನಮ್ಮಲ್ಲಿ ತೂಗು ಹಾಕ್ತೇವೆ ನಾವು.
हां.
ಯಾರು ಬಂದ್ರೆ ಮಾಡಿದ್ರೆ ತಿನ್ನಾಕ ಕೊಡಾಕ ಮಾಡಿ ಯಾವಾಗ ಒಂದೊಂದು ಬೇಕಂದ್ರೆ ಹಿಂಗೆ ಬಾಳೆಹಣ್ಣು ತೆಗೆದ ಇಲ್ಲಿ ನಾವು ಇಲ್ಲಿ ತೂಗು ಹಾಕಿರ್ತಾರೆ ನೋಡಿ.
हां.
ಹಿಂಗೆ ಎಲ್ಲ ಟೈ ಎಲ್ಲ ಟೈಪ್ ಬಾಳೆಹಣ್ಣು ತೊಗೊಂಬಂದು ಹಿಂಗೆ ತೂ ತೂಗು ಹಾಕಿರ್ತೇವೆ.
हं. हं.
ಇಲ್ಲಿ ಇರ್ತಾವೆ ಒಳಗೆ.
ಅಲ್ಲಿ ಹಿಂಗೆ ಇಟ್ಟು ಅಂದ್ರೆ ಹಣ್ಣು ಸರಿ ಆಗ್ತಾವೆ, ಆಮೇಲೆ ನೊಣ ಮುಕ್ಕುರುದಿಲ್ಲ.
ಹಾಂ ಹಾಂ ಎಲ್ಲ ಮೊದಲೆಲ್ಲ ಇದು ಕಪಾಟು ಅದು ಇದು ಎಲ್ಲ ಏನು ಇರಲಿಲ್ಲ.
हां, हां. हं.
ಈಗೆಲ್ಲ ಕಪಾಟು ಎಲ್ಲ ಮಾಡ್ಕೊಂಡಾರ. ಇದೆಲ್ಲ ಸಾಮಾನು ಇಡಾಕ, ಇವೆಲ್ಲ ಸಾಮಾನುಗಳು ಇಡಾಕ ಎಲ್ಲ ಇಲ್ಲೆಲ್ಲ.
हं.
ಮತ್ತು ಇದೆಲ್ಲ ಒಳಗೆ ಎಲ್ಲ ಸಾಮಾನೆಲ್ಲ ಒಳಗೆ ಹೋಗ್ತಾವೆ, ಏನು ಹೊರಗೆ ಕಾಣಿಸೋದಿಲ್ಲ, ಏನಿಲ್ಲ.
हं.
ಮತ್ತು ಪಟ ಪಟ ಬೆಳಿಗ್ಗೆ ನನಗೆ ಅಡುಗೆ ಮಾಡಕ್ಕೆ ನಾಲ್ಕು ಒಲಿ ಪಟ್ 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 ಬೆಳಿಗ್ಗೆ ಎಲ್ಲರಿಗೂ ಎಂಟು ಗಂಟೆ ಒಳಗೆ ಅಂದ್ರೆ ಎಲ್ಲರೂ ಹೋಗಿರ್ತಾರೆ ಇಲ್ಲೆಲ್ಲ.
हं. हां.
ಮತ್ತು ಈ ಕಡೆ ಎಲ್ಲ ಕಪಾಟ, ಈ ಕಡೆ ಎಲ್ಲ ಕಪಾಟು ಅದು ಇದು ಎಲ್ಲ ಮಾಡ್ಸ್ಯಾರ. ಈ ಕಡೆ ಎಲ್ಲ ಇವೆಲ್ಲ ಸಾಮಾನು ಇಡಾಕ ಎಲ್ಲ ಒಳಗೆ ನಮ್ಮ ಎಲ್ಲ ಏನು ಸಾಮಾನು ಅದಾವಲ್ಲ ಎಲ್ಲ ಒಳಗೆ ಹೋಗಿರ್ತಾವೆ.
हं. हं. हां.
ಇಲ್ಲೆಲ್ಲ ಮನ್ಯಾಗ ಇಲ್ಲೆಲ್ಲ ಇದು ಫ್ರಿಜ್ ಇದೆ.
हं.
ಸೊ ಇದಕ್ಕೆ ಮಾಸ್ಟರ್ ಮಾಸ್ಟರ್ ಬೆಡ್ರೂಮ್ ಅಂತಾರೆ.
हं.
ಮಾಸ್ಟರ್ ಬ ಬೆಡ್ರೂಮ್ ಅಂತಂದರೆ ಈ ಮನೆಯ ಆ, ಮಾಲಕ ಮತ್ತು ಮಾಲಕ್ತಿ ಇರುವಂಥ ರೂಮ್ ಇದು.
हं.
ಓಕೆ, ಇದಕ್ಕೆ ಮಾಸ್ಟರ್ ಬೆಡ್ರೂಮ್ ಅಂತಾರೆ.
हं. हं.
ಸೊ ಇಲ್ಲೆಲ್ಲ ಕಪಾಟೆಲ್ಲ ಮಾಡಿದ್ದೀವಿ.
हं.
ಬರೀ ಕಡೆ ಒಟ್ಟು ಸೆರಗ ಬಿಡಕ್ಕೆ ಹೋಗ್ಬೇಡ್ರಿ ನೀವು, ಬರೀ ಸ ತಲೆ ಮ್ಯಾಗ ಸೆರ ತಲೆ ಮ್ಯಾಗ ಸೆರಗ ಬೇಕು ನಿಮ್ಗೆ ಅಷ್ಟೇ. ಓಕೆ, ಸೊ ಈ ರೀತಿ ಎಲ್ಲ ಇದೆ. ಆಮೇಲೆ ಒಂದು ಕಪಾಟ್ ತೆಗೀರಿ. ಹ್ಞೂ ಹ್ಞೂ ಸೊ ಹಿಂಗೆ ಬಟ್ಟೆ ಇಡೋಕೆ ಜಾಗ ಮಾಡಿವಿ.
हां.
ಇದನ್ನು ತೆಗೀರಿ ಈಚೆ ಕಡೆಯಿಂದ. ಹ್ಞೂ ಸರಿ ಇದೆಯಲ್ಲ? ಸರಿ ಸರಿ, ಬಂದ್ ಮಾಡಿರಿ.
हां.
ಆಮೇಲೆ ಈ ಕಡೆ ಒಂದು ಸಮೃದ್ಧಿ ಹೋಗ್ತಾ ಇದ್ದಾಳಲ್ಲ, ಅಲ್ಲಿ ಟಾಯ್ಲೆಟ್ ಬಾತ್ರೂಮ್ ಇದೆ.
हं.
ಓಕೆ, ಇಲ್ಲಿ ಇದಕ್ಕೆ ಅಟ್ಯಾಚ್ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಅಂತಾರೆ.
हं.
ಬೆಡ್ರೂಮ್ದಾಗನ ಟಾಯ್ಲೆಟ್ ಬಾತ್ರೂಮ್.
हां, हां.
ಬರ್ರಿ.
ಎಲ್ಲ ಮೌಸಿ ಎಲ್ಲ ರೂಮು ತೋರಿಸ್ತಾ ಇದ್ದೀರಾ?
ಹ್ಞೂ.
ಹಾಂ,
ये.
ಮನೆ ಹೆಂಗೆ ಕಟ್ಟ್ಯಾರು ಏನಿಲ್ಲ ನೋಡ್ರಿ ಅಂತ. ಹಾಂ.
ಸೊ ಇದು ಮಕ್ಕಳ ಮಕ್ಕಳ ಖೋಲೆ,
ಹ್ಞೂ ಹ್ಞೂ ಹ್ಞೂ
हां.
ಹುಡುಗರ ಸಲುವಾಗಿ.
ಶರಣ್ ಸಮೃದ್ಧಿ ಮಾಡ್ಕೋತಿದ್ರು ಮೊದಲಿಗೆ.
हं, हं.
ಸೊ ಹುಡುಗರ ಸಲುವಾಗಿ ಅಂತ ಮಾಡಿದ್ದೀವಿ.
ಹಾಂ ಹಾಂ
हां.
ಸೊ ಇವಾಗ ಯಾರಾದ್ರು ಗೆಸ್ಟ್ ಆಗಿ ಗೆಸ್ಟ್ ಅದು ಯಾರು ಬಂದರೆ ಇಲ್ಲಿ ರೆಸ್ಟ್ ಮಾಡಿ, ಗೆಸ್ಟ್
ಎಷ್ಟ ಊರಿಂದ ಅತ್ತೆ ಬಂದರು, ನೀವು ಬಂದ್ರಿ, ಮಮ್ಮಿ ಪಪ್ಪ ಬಂದ್ರೆ ಅವ್ರಿಗೆ ಈ ರೂಮ್ ಕೊಟ್ಟು ಕೊಟ್ಬಿಟ್ಟಿರ್ತೇವೆ.
हां, हां. हं.
ಅವ್ರು ರೆಸ್ಟ್ ಮಾಡ್ತಾರೆ.
ಹಾಂ, ಅವರೆಲ್ಲ ಮಾಡಿ.
ಇಲ್ಲಿ ಈ ಕಡೆ ಕಪಾಟ್ ಹಿಂಗೆ ಅದಾವೆ.
ಹಾಂ.
ಎಲ್ಲ ಚಲೋ ಆಗೈತಿ.
ಹ್ಞೂ, ಈ ಕಡೆ ಕಪಾಟ್ ಹಿಂಗೆ ಅದಾವ ನೋಡಿ ಇವೆಲ್ಲ.
ಹ್ಞೂ, ನೋಡಿ.
ಇದೆಲ್ಲ ಸಮೃದ್ಧಿದ ಕಪಾಟ್ ಈ ಕಡೆ.
ಹ್ಮ್.
ಈ ಕಡೆ ಎಲ್ಲ ಒಳಗೆ ಸಾಮಾನು ಇಡೋದು ಮಾಡೋದು ಈ ಕಡೆ ಮಾಡ್ತೀವಿ.
ಹ್ಮ್.
ಸಮೃದ್ಧಿದೆಲ್ಲ ಸಾಮಾನು ಇದೆ. ಇದು ಒಂದು ಸಪ್ರೇಟ್.
ಹ್ಞೂ, ಅದು ಓಪನ್ ಮಾಡಿ, ಓಪನ್ ಇರಲಿ. ಹೆಂಗೆ ಈ ಕಡೆ ಮುಖ ಮಾಡಿರಿ, ಓಪನ್ ಮಾಡಿ ನನ್ನ ಕಡೆ ಮುಖ ಮಾಡಿರಿ.
हां.
ಹಾಂ, ಇದೆಲ್ಲ ಸಮೂಂದ ಏನೇನು ಬೇಕಲ್ಲ ಇದೆಲ್ಲ ಹಾಕಿಂದ ಹಾಕಿಂದ ಇಟ್ಕೋತಾಳೆ ಆಕಿ ಎಲ್ಲ ಸರಿಯಾಗಿ.
हं. हं, हां.
ಸರಿ, ಓಕೆ, ನೆಕ್ಸ್ಟ್. ಆಮೇಲೆ ಇದಕ್ಕೆ
ಆಮೇಲೆ ಇದು ಗೆಸ್ಟ್ ಯಾರಾದರೂ ಬಂದ್ರಂದ್ರೆ, ಈ ಗೆಸ್ಟ್ ಬರ್ತಾರಲ್ಲ, ಈ ಪೌಣ್ಯರು ಅವ್ರು ಇವ್ರು ಬಂದ್ರಂದ್ರೆ ಅವ್ರಿಗೆ ಒಂದು ಇದು ಕೊಟ್ಟು ಬಿಡ್ತೇವೆ ಎಲ್ಲ ಸಾಮಾನು ತೆಗೆದು.
हं. हं.
ಆಮೇಲೆ ಅತ್ತೆ ಅದು ಬಂದ್ರೆ ಅವ್ರವ್ರ ಸಾಮಾನು ಇಟ್ಕೋತಾರೆ. ಮಮ್ಮಿ ಬಂದ್ರೆ ಆಕಿಂದ ಏನೇನು ಇಲ್ಲಿ ಇಟ್ಕೋತಾರೆ.
हं. हां.
ಹಂಗೆ ಮಾಡೈತೆ. ಹಾಸಿಗೆ ಎಲ್ಲ ಇಲ್ಲಿ ಇಡಾಕ.
हां.
ಮತ್ತು ಈ ಕಡೆ ಎಲ್ಲ ಅಪ್ಪಂದು ಐತಿ ಇದು.
ಶರಣ್ ಶರಣ್ ಕುಮಾರ್.
ಅಪ್ಪುಂದ ಸಾಮಾನು, ಶರಣ್ ಕುಮಾರ್ದ ಏನೇನು ಏನೇನು ಇಡೋದೆಲ್ಲ ಸ್ವಲ್ಪ ಎಲ್ಲ ಇಲ್ಲೆಲ್ಲ ಇಟ್ಟೇವಿ.
हं. हं, हं.
ಮತ್ತು ಮ್ಯಾಲೂ ಐತೆ ಒಂದು.
हां.
ಮತ್ತೆಲ್ಲ ಇಲ್ಲಿ ಹಿಂಗೆ ಒಳಗೈತೆ ನೋಡಿ.
ಇದು ಸೆಂಟ್ರದಾಗ ಏನದ ಕಪಾಟ್ ಇಲ್ಲ, ಆದರೆ ಇಲ್ಲಿ ಟಾಯ್ಲೆಟ್ ಮತ್ತು ಬಾತ್ರೂಮ್ ಇದೆ.
ಅಂದ್ರೆ ಹಿಂಗೆ
हां.
ಇದು ಹೊರಗಿಂದ ನಿಮಗೆ ಗೊತ್ತಾಗಲ್ಲ.
हं.
ನೋಡವ್ರಿಗೆ ಇದು ಎಲ್ಲಾರ್ಗು ಏನು ಅನಿಸ್ತೈತಿ, ಒಳಗೆ ಕಪಾಟ ಐತಿ ಅನಿಸ್ತೈತಿ, ಒಳಗೆ ಹಿಂಗೆ
हं, हं.
ಸೊ ಈ ರೀತಿ ಟಾಯ್ಲೆಟ್ ಬಾತ್ರೂಮ್ ಇದೆ ಇಲ್ಲಿ.
ಬಾತ್ರೂಮ್ ಐತಿ ಒಳಗೆ.
ಓಕೆ,
ಮುಸಿ ಹಾಂ, ಈ ಕಡೆ ಹೊರಗಿಂದ ಬರ್ತೇವಲ್ಲ ಮುಸಿ, ಇದೆಲ್ಲ ಇಲ್ಲೆಲ್ಲ ಯಾರಾದರೂ ಆಫೀಸ್ದವ್ರದು ಬಂದ್ರೆ ಕುಡ್ರಾಕ್ ಮಾಡಕ್ಕೆ ಎಲ್ಲ ಮಾಡೈತಿ ನೋಡಿ ಈ ಕಡೆ.
हं.
ಇದಕ್ಕೆ ನಮ್ಮ ಮೊಸರು.
ಬರ್ರಿ
पंप
ಹ್ಞೂ
ಈ ಕಡೆ ಬರ್ರಿ.
हे चेंडू.
ಈ ಕಡೆ ನೋಡಿ, ಈ ಕಡೆ ನೋಡಿ, ನೀ ಈ ಕಡೆ ನೋಡಿ ಸರಿಯಾಗಿ ಈ ಕಡೆ ಮುಖ ಮಾಡಿ ನೀಟಾಗಿ.
ಹ್ಞೂ
ಹ್ಞೂ.
हां, हां.
ಇಲ್ಲ ಮೊದಲ ನಮ್ಮ ಮನೆಯೊಳ ಮನೆ.
ಒಂದು ಏನು ಸಾಮಾನು, ಎರಡು ಸಾಮಾನು ಇವು ಎದಕ್ಕೆ ಬೇಕಾಗಿಲ್ಲ?
हं.
ಒಂದು ಇಷ್ಟು ಸಾಮಾನು ಮಾಡೀರಿ,
ಹ್ಞೂ,
हं.
ಇಷ್ಟೆಲ್ಲ ಏನಿವ ಅಂತ. ಮಸಿ ಮ್ಯಾಲೆಲ್ಲ ಹಿಂಗೆ ಮೆಟ್ಲ ಅದಾವ ನೋಡಿ, ಹಿಂಗೆಲ್ಲ ಮ್ಯಾಲು ಬಡಗಿಂದ.
हं. हं.
ಮತ್ತು ಸಮೃದ್ಧಿ ಇಲ್ಲಿ ಮಾಡ್ಕೋತಾಳ ಅವರಿಬ್ರು. ಹ್ಞೂ ಹ್ಞೂ
ಹೆಂಡತಿ ಒಂದ ಒಂದು.
आधी काय आहे ते सगळं ह्या.
ಸೇಮ್ ಸೇಮ್ ಸೇಮ್.
ಹಾಂ,
ಹಾಂ, ಹಾಂ ಸರ್, ಹಿಂಗಾಗ್ತೈತೆ ನೋಡಿ ಮೋಸಿ.
हं.
ಕೂತ್ ನೋಡಿ ಹಿಂಗೆ ಹಿಂಗೆ ತಿರುಗ್ತೈತಿ ಹಿಂಗೆ.
हं. होय, होय.
Abdullah
ಹಾಂ, ಬಾ ಕೂತ್ ನೋಡಿ.
राहू दे, राहू दे की. ते आठ दिवसाले की
ಅಲ್ಲ, ನೀ ಕೂತ್ ನೋಡಿ.
ಆಚೆ ತಗೋ ಅದು
प्रत्येक
ನಡೀತಿ ಅದ್ರ ಒಂದು.
ಅದು ಸರಿ.
प्रत्येक दिसाले की बाय आणि सगळं ते ह्याला सगळी कपाट करून घेतलायसा तिथं.
ಇಲ್ಲ ಇಲ್ಲ, ಹಿಂಗೆ ಕೂತ್. ಹ್ಞೂ ಹ್ಞೂ ಹಾಂ, ಅವ್ರಿಗೆ ಅಭ್ಯಾಸ ಮಾಡೋಕೆ ಮೋಸಿ ಅದ. ಹ್ಞೂ, ಇಲ್ಲಿ ನೋಡಿ ಹಿಂಗೆ ನೀ ಯಾವ ಕಡೆ ಬೇಕಾದಷ್ಟು ಇಲ್ಲೇ ಕೂತಲ್ಲೇ ಹಿಂಗೆ ತಿರುಗ್ಬೋದು.
हं, हं.
ಹಿಂಗೆ ನೀ ಬುಕ್ ತೊಗೊಳುವಾಗ ಏನು ಮಾಡುವಾಗ ಇಲ್ಲಿನೂ ಕೈ ತೊಗೋಬೋದು, ಅಲ್ಲಿ ತೊಗೋಬೋದು, ಹಿಂಗೆಲ್ಲ ತಿರುಗೋ ಚೇರ ಎಲ್ಲರಿಗೂ.
हं, हं. हं.
ನಾಲ್ಕು ಜನ ನಾಲ್ಕು ಅದೇವಲ್ಲ ನಾವು, ನಾಲ್ಕು ಜನ ನಾಲ್ಕು ತಂದಾರ.
हां, हां. होय बाय.
ಬಾ.
ಹಾಂ, ಇದು ಇದು ನೋಡ್ರಿ.
सगळी हे कपाट, हे ते हे कपाट.
ಮತ್ತು ಇದು ಗಿಡ, ಇದು ಗಿಡ ಎಷ್ಟು ಎಷ್ಟು ವರ್ಷ ವರ್ಷದ ಐತೆ ನೋಡು.
हां. हे कसं हे ह्याचं आहे काय हे पाणी घालत्याला?
ಹ್ಞೂ ಹ್ಞೂ ಹಾಂ, ಖರೆ ಖರೆ ಗಿಡ.
ಹಾಂ, ಖರೆ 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 ಗಿಡ ಐತೆ ಅದು.
हां, तेच हं.
ಶೋ ಗಿಡ ಅಲ್ಲ.
ಖರೆ ಖರೆ ಬೋನ್ಸಾಯಿ ಅಂತಾರೆ ಇದಕ್ಕೆ.
ನೋಡ್ರಿ, ಅದಕ್ಕೆ ಎಷ್ಟು ವಯಸ್ಸಾಗಿದೆ, ಅದ್ರ ಬಡ್ಡಿ ಎಷ್ಟು.
हां, खरं त्याचा हे बुडका किती मोठा आहे बाय.
ಹ್ಞೂ ಹ್ಞೂ ಐದು ವರ್ಷ ಮೇಲೆ ಆತು ಇದಕ್ಕೆ.
ಹ್ಞೂ ಭಾಳ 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 ವರ್ಷ ಆಗಿದೆ, ಅದು ವಯಸ್ಸಾಗಿದೆ.
हां.
ಹಾಂ ಹಾಂ
हं.
ಖರೆ ಗಿಡ ಸಣ್ಣದೈತಿ.
ಹ್ಞೂ ಹ್ಞೂ ಖಾ ಹಾಂ,
बघ की बाई, हे सगळं खाली बी एवढं.
ಹ್ಞೂ
ಕೆಳಗೂ ಸೋಫಾ, ಮ್ಯಾಲೂ ಸೋಫಾ.
हां.
ಮತ್ತು ಇದೆಲ್ಲ ಕೇಳಿದೆ ನಾನು ತಂಬೋರ ಅದು ಇದನ್ನು.
हं. हां, तेच की हे आणि हं.
ಹ್ಞೂ ಹ್ಞೂ ಬಾರಿಸೋದು ತಂಬೋರ ಮತ್ತು ಇವು ಇವು ತಬ್ಲಾ ಅವೆಲ್ಲ ಅದಾವೆ.
हं.
ಇದು ಪಿಯಾನೋ ಐತಿ ಹಿಂಗೆ ಬಾರಿಸೋದು. ಅದೆಲ್ಲ ಹುಡುಗರಿಗೆ ಅವ್ರವ್ರ ಅಭ್ಯಾಸ.
हे सगळं असं घर बांधल्यावरच हे बांधल्यावरच आणलं असं.
ಹಾಂ ಹಾಂ, ಆಮೇಲೆ ಆಮೇಲೆ ತೊಗೊಂಬಂದೇವಿ ಬರ್ರಿ.
बांधल्यावर.
ಹ್ಞೂ ಮನೆ ಕಟ್ಟಿ ಆದಮೇಲೆ ಸೊ ಹತ್ತು ವರ್ಷದಲ್ಲೇ ಎಲ್ಲ ಇದು ಕಪಾಟ್ ಮಾಡ್ಕೊಂಡೇವಿ.
हं. हं.
ಇವು ಕಪಾಟೆಲ್ಲ ಹಿಂಗಿರ್ತಾವ್ರಿ.
ಹಾಂ, ಕಪಾಟ್ ಹಿಂಗೆ ಹಿಂಗೆ ಅವರು
हं.
ಇದು ಐತ್ರಿ ಇದು.
हं.
ಮತ್ತು ಅಭ್ಯಾಸ ಮಾಡಕ್ ಬೇಕಂದ್ರೆ ಮತ್ತೆ ಇಲ್ಲಿ ಟೇಬಲ್.
ಹಾಂ, ಮತ್ತು ಅವ್ರಿಗೆ ಜಕ್ಕೊಳ್ಳೋದಿದೆ.
हं.
ಇಲ್ಲೆಲ್ಲ ಟೇಬಲ್ ಇಡೋದು, ಬುಕ್ ಇಡೋದು, ಅಭ್ಯಾಸ ಮಾಡೋದು.
हं, हं. हं.
ಇಲ್ಲಿ ಒಂದು ಬೆಡ್ರೂಮ್ ಐತ್ರಿ.
ಇಲ್ಲೊಂದು ಬೆಡ್ರೂಮ್ ಐತಿ.
हं.
ಯಾರಾದರೂ ಪೌನೇರು ಬಂದ್ರೆ, ಜೋಡಿ ಬಂತಂದ್ರೆ ಜೋಡಿಗೆ ಇಲ್ಲೇ ಸ್ನಾನ ಮಾಡೋದು.
हं. हं.
ಸ್ನಾನ ಮಾಡಿ ಬೆಳಿಗ್ಗೆ ಇಲ್ಲೇ ಹಾಂ ಮ್ಯಾಲೆ ಅವ್ರಿಗೆ ಖಾ ಹಾಂ ಮ್ಯಾಲೆ ಕಾಟ್ ಅವ್ರಿಗೆ ಮಲ್ಕೊಳಕ ಮಾಡಾಕ.
आणि हे वर बी सगळं हे झोपाय कराय. हं.
ಮತ್ತು ಈ ಕಡೆ ಈ ಕಡೆ ಒಂದು ಐತಿ ಬಾತ್ರೂಮ್ ಈ ಕಡೆ.
हं.
ಇಂತ ಅದು ತೆಗೆದು ನೋಡ್ರಿ ಅದನ್ನು.
ಹ್ಞೂ ಹಾಂ ಹಾಂ
हे सगळं वर बी हे सगळं कपाट.
ಹ್ಞೂ
ಹಾಂ
ह्याला नेंटल म्हणून नाही.
ಹಾಂ नाही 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 ते करा नाही आम्ही.
नाही, सगळं कपाट.
ಹಾಂ, ಈ ಕಡೆ ಆತ್ಮದಲ್ಲಿ ಕಪಾಟ್ ಬಾತ್ರೂಮ್. ಈ ಕಡೆ ಒಳಗೆ ಮತ್ತೆ ಯಾರು ಬಂದವ್ರಿಗೆ ಮತ್ತೆ ಸ್ನಾನಕ್ಕೆಲ್ಲ ಇಲ್ಲೆಲ್ಲ ಸ್ನಾನ ಮಾಡೇಕ ಸ್ನಾನ ಮಾಡೇ ಬರೋದು ಕೆಳಗೆ.
होय होय. हं.
ಈಗ आता हे गॅलरी इथं वरचं हे सगळं हे सगळं तर सुजाता लोटून हे सगळं पाणी घालून हे सगळं करून आणि खाली यायला पाहिजे तिनं.
हं. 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 आणि हे हे काय हे कपाटच आहे?
हे सगळं ब बसायला टेबल कपाटच कपाटच.
कपाटच आहे जणू की बी.
ಒಂದು ಓಪನ್ ಮಾಡಿ ತೋರಿಸ್ಲು.
हं.
बसायला करायला हे वर इथं टेबल इथं की ठेवल्या त्याचं. हे सगळं सामान हातरून इथं सगळं आणि ठेवलंय.
हं. बघ की बाई, हे सगळं आणि इकडे बी झोपाव.
हां, इकडं पण झोपायला कोण तर आलं गेलं केलं त्यांना सगळ्यांना.
इकडे सगळं झोपाव. हां. बाई, किती किती ला किती खर्च आला असेल ग बाई.
हम्म. हं. ಎಲ್ಲರೂ ರೆಸ್ಟ್ ಮಾಡಾಕ ಮ್ಯಾಲೆ ಬಂದ ಕುತ್ಕೊಂಡು ಮಾತಾಡಕ.
हं. हं. आणि हे काय?
ಇಲ್ಲೊಂದು ಮ್ಯಾಲೆ ಮಷೀನ್, ವಾಷಿಂಗ್ ಮಷೀನ್.
हे वर बी आहे.
ಹ್ಞೂ ಹ್ಞೂ ಹಾಂ, ಮ್ಯಾಲೂ ಐತಿ. ಶರಣದೆಲ್ಲ ಬಟ್ಟೆ ತೊಳೆದ ಇದ್ರೊಳಗೆ ಇಲ್ಲೇ ಒಣಗಿ ಹಾಕಿರ್ತಾನೆ. ಒಣಗಾಕ ಹಾಕಕ್ಕೆ ಮಾಡಕ್ಕೆ ಅವ್ನ್ದು ಇಲ್ಲೇ ಐತಿ.
हं. हो, हे आता ही अडका हेच कितीची आणला असतील ग.
ಹಾಂ ಹಾಂ ಬಟ್ಟೆ ಒಣಗಾಕ ಹಾಕಾಕ ಚಿಮಟಾಗಳು ಅವು ಇವು ಎಲ್ಲ ವ್ಯವಸ್ಥೆ ಎಲ್ಲ.
हा, हे चिमटच किती एक किलोवाना आणलाय
ಹ್ಞೂ ಅದ. ಹ್ಞೂ ಏನು
काय?
सगळं किलवा किलवानचं सगळं पो पोतं भरभरून आणायचं, पिशवी भरभरून आणायचं.
ಹಾಂ, ಹೌದು ಮೋಸಿ. ಮತ್ತು ಎಲ್ಲ ಹಂಗೆ ಮನಿನ ಹಂಗೆ ದೊಡ್ಡದೈತಿ, ಮನಸ್ಸು ದೊಡ್ಡದೈತಿ.
हम्म.
ಯಾವುದಕ್ಕೆ ಏನು ಹಂಗೆ ಕಮ್ಮಿ ಅನ್ನೋದು ಇಲ್ಲ.
हम्म.
ಮತ್ತು ಇದು ನೋಡಿ ಗಾರ್ಡನ್ ಇಲ್ಲಿ ಹಿಂಗೆ ಕಾಣಿಸ್ತೈತಿ ಇದೆಲ್ಲ.
हं. होय होय. हम्म.
ಇಲ್ಲೇ ನಮ್ದು ಗಾರ್ಡನ್, ಇಲ್ಲೇ ಎಲ್ಲ ಬಾವಿ, ಈ ಕಡೆ ಎಲ್ಲ ಹಿಂದೆ
हम्म. हम्म. लय छान बांधलाय सांगे बा, घर घर छान बांधलाय.
ಬರ್ರಿ.
हं. बघा की हे काय पोरं जोत पडा केल्यात काय?
ಹ್ಞೂ ಹಾಂ ಹಾಂ
ಹಾಂ
काय
ಸಮೂ ಸಮೂ
ಹಾಂ व्यायाम व्यायाम
काय झोकाळे?
ಸಮೂ ಸಮೂ ಹ್ಞೂ
जोकाळी बी आहे.
हं.
ಸಮೂ ಜೋತ್ ಬೀಳ್ತಾಳೆ ಹಿಂಗೆ ಇಟ್ಕೊಂಡು ಅದಕ್ಕೆ.
हां हां.
ಈಗ ಟೈಮ್ ಇಲ್ಲ ಆಕಿಗೆ ಅಭ್ಯಾಸ ಮಾಡೋದು ಅದ ಇದು.
हं.
ಮತ್ತು ಈ ಕಡೆ ನಮ್ದು ಅಷ್ಟು ಜಾಗ, ನಮ್ದು ಗಾರ್ಡನ್. ನೋಡಿದ್ರಿ, ನಮ್ಮ ಮಾವಸಿ ಎಷ್ಟೋ ವರ್ಷದ ನಂತರ ನಮ್ಮ ಮನೆಗೆ ಬಂದಾಳ, ನಮ್ಮ ಮನೆ ನೋಡ್ತಾ ಇದ್ದಾಳ, ಎಷ್ಟು ಖುಷಿ ಆಗತ್ತಾಳ. ನನ್ನ ಮಗಳ ಒಳ್ಳೆ ಮನೆಗೆ ಹೋಗಿದಾಳಪ್ಪ, ಒಳ್ಳೆ ಮನೆ ಸಿಕ್ಕದ, ಒಳ್ಳೆ ಅಳಿಯ ಅದಾರ, ಎಲ್ಲ ಮಕ್ಕಳೆಲ್ಲ ಎಷ್ಟು ಪ್ರೀತಿ ಮಾಡ್ತಾರ, ನಿನಗೆ ಭಾಳ ಚಲೋ ಸಿಕ್ಕೈತಿವ, ನಿಂಗೆ ಭಾಳ ಚಲೋ ಸಿಕ್ಕೈತೆ ಅಂತ ನಮ್ಮ ಮಾವಸಿ ಹೆಂಗೆ ಅಂತಾಳಲ್ಲ, ನಮ್ಮ ಅಜ್ಜಿನೂ ನನಗೆ ತಾನಿಬಾಯಿ ಅಜ್ಜಿನೂ ಸೇಮ್ ಹಿಂಗೆ ಮಾಡ್ತಿದ್ಲ. ಯಾವಾಗ ಇಲ್ಲಿ ಬಂದಳಂದ್ರೆ ಎಷ್ಟು ಖುಷಿ ಆಕಿ ನನ್ನ ಮನೆಗೆ. ಹಂಗೆ ತಾನಿಬಾಯಿ ಅಜ್ಜಿ ಬಂದಂಗೆ ನನಗೆ ಮಾವಸಿ ಬಂದಂಗೆ ಆಗೈತಿ. ಈಗ ನೋಡಂತ್ಲೆ ಹಿಂಗೆ ಸೇಮ್ ಅವಳು.
ಆಕೆ ತನಿ ಬಾಯಿಗೆ ತಂಗಿ ಅವ.
ಹಾಂ हां, हे तिला सुजाताला ते सगळं जोडणार, लोटाला तिला तिचं पण तिला पण व्यवस्था पाहिजेच की मावशी, तिला पण म्हणताना कसं करते आता.
एक. हां. पाहिजे की. हं. पाहिजेच बाई सगळं.
हम्म. सगळं तिचं तिला लोटायला, तिचं तिला पुसायला सगळं आता हे करून येते तिनं.
हं.
वरनं एवढं सगळं हे सगळं वरचं लोटते, पुसते आणि खाली येते, पायऱ्या सगळं लोटते.
हं. हे किती हे हे सगळं करायला किती खर्च आला असेल सर?
लई लई ते काय हिशोब नाही मावशी खर्च.
हां.
आम्ही कवा हिशोबचं खर्चाचं हिशोब म्हणून करा नाही बघ. ते काय मारतो बंद मारत बरी ಕೆಳಗೆ ಹೋಗೋಣ.
हं.
ते चिकून होत असलं का चिकून म्हणे एवढे एवढे एवढं एवढंच होत जाते म्हणते, असं होत नाही म्हणते, त्यातच राहतात म्हणते नाही तेवढं बारक्या ह्याच्यातच.
हां. हं. ते आता हे कुठं बघायला मिळत होतं बघायला?
तुला काय बघत म्हणते उगाच उगाच मम्मी.
हे असं आमच्या संगीतासारखं असं आहे.
हां, तिला मम्मीला लई तुला दाखवायचंच लई होतं. हे मम्मी लई चटपडसली.
हं. होय होय, सगळं दाखवून म्हटल्या बघ की.
सगळेजण सगळेजण बघितले आता, सगळेजण बघितले आता, अक्का कवा येते घरला, अक्का कवा येते म्हणून म्हणणारेच.
हं.
आणि तू आलीस, सगळेजण आमचं पण आता सगळेजण खुशी होत्यात बघ बघून.
लय लांब कुठून येतीस म्हणत होतं.
हम्म, तेच तेच. हम्म.
मग ते आता त्याला घेऊन जावं म्हणून घेऊन आली आणि तिला.
म्हणून तेच तेच झालं झालं. काय नाही ती नानी आरामून येते आता. ಹೊರಗೆ ಹೋಗೋದಿಲ್ಲ ಮೌಸಿ, ವಾಕಿಂಗ್ ಮಾಡೋದು ಹೊರಗಿಲ್ಲ.
हं. हं. होय होय.
ಏನು ಕಂಪೌಂಡ್ ಈ ಕಡೆ ನಾವು ಹೊರಗೆ ಯಾರಿಗೂ ಕಾಣಿಸೋದು ಇಲ್ಲ. ನಮ್ ನಮ್ದು ಎಲ್ಲ ಒಳಗ ಬಾಗ್ಲ ಹಾಕೊಳ್ಳೋದೈತಿ, ನಮ್ ನಮ್ ಕೆಲಸ ಒಳಗೆ ಮನ್ಯಾಗ ಮಾಡಾಕ ಕೆಲಸ ಇಷ್ಟೊಂದು ಅದಾವ.
हं. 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 होय होय.
ಮತ್ತೆ ಎಲ್ಲಿ ಇದನ್ನ ಸಿಗ್ತೈತೆ ಟೈಮ? ಇಲ್ಲೇ ವಾಕಿಂಗ್ ಮಾಡ್ತೇವೆ ಇಬ್ರು.
होय.
ಮತ್ತೆ ಯಾರಾದ್ರೂ ಬಂದ್ರ ನೈ ನೈ ಹ್ಞೂ ಹೊರಗೆ ಹೋಗಕ್ಕೆ ಟೈಮೇ ಸಿಗೋದಿಲ್ಲ.
आणि तू कुठं बाहेर जाणार आहे मस्त हेच.
ಏನಾದ್ರು ಹಿಂಗೆ ಹೋಗೋದಿತ್ತಂದ್ರೆ ಅಷ್ಟೇ ನೋಡಿ ಹೊರಗೆ ಯಾರು ಭೇಟಿ ಆಗೋದು ಕೆಲಸ ಇದ್ದು ಅಂದ್ರೆ ಅಷ್ಟೇ ಹೊರಗೆ ಹೋಗ್ತೇವೆ ನಾವು.
हां हां. हं. हं.
ಎಲ್ಲರೂ ನಂಗೆ ಅಂತಾರೆ ಏನಂತ, ಇಷ್ಟು ಇಷ್ಟು ದೊಡ್ಡ ಮನೆ ಒಳಗೆ ಸಂಗೀತ ಹೆಂಗೆ ಟೈಮ್ ಪಾಸ್ ಮಾಡ್ಕೋತಾಳ ಅಂತ.
हं, होय होय.
ನಂಗೆ ಟೈಮ ಸಿಗೋದಿಲ್ಲ.
हं.
ಟೈಮ್ ಪಾಸ್ ಮಾಡ್ಕೊಳ್ಳೋದು ಏನು ಮೌಸಿ, ಟೈಮ ಸಿಗೋದಿಲ್ಲ.
हं, होय.
ಹ್ಞೂ ಟೊಮೆಟೊ ತೋರಿಸು.
ಇದೇ ಸುಜಾತಾಗ ತೊಳ್ಯಾಕ ಎಲ್ಲ ಇಲ್ಲಿ ಮಾಡೈತಿ. ತನ್ನಿಂತಾನ ಹತ್ತಿದಾವ ಮೌಸಿ ಇದು ಬೀಜ ಬಿದ್ದ ತನ್ನಿಂತಾನ ಆಗ್ಯಾವ ನೋಡಿ, ಬೀಜ
हां, होय होय. हं,
ತಕೋರಿ.
ಬಿದ್ದಾವ ಮತ್ತು ಹಾಂ ತನ್ನಿಂತಾನ ಇದಾಗ್ಯಾವ.
घेतली काय काढून?
ಇದೇ ಭಾಳ ದಿನ ಆಯ್ತು ತೆಗಿಯೋನ್ ತೆಗಿಯೋನ್ ಅನ್ನತೇವಿ. ಮತ್ತು ಅದು ಆ ಕಡೆ ಮಮ್ಮಿಗೆ ಆರಾಮಿಲ್ಲ, ಅದ್ರೋಗಿದ್ರು ನಮಗೆ ಅದು ಲಕ್ಷ್ಯ ಇಲ್ಲ ಏನು.
किती किती चांगलं बी पडले बघ काय घोटात.
ಹ್ಞೂ ನೋಡು ನೋಡು ಎಷ್ಟು ಚಂದ. ಹ್ಞೂ ಎಷ್ಟು ಚಂದ ಅದಾವ.
हम्म.
ಹ್ಞೂ ಮತ್ತು
ಇದು ಲಿಂಬೆ ಹಣ್ಣಿನ ಗಿಡ ರೀ.
हम्म.
ಲಿಂಬೆ ಹಣ್ಣು ಗಿಡ ಎಷ್ಟು ದೊಡ್ಡದಾಗೈತೆ ನೋಡು.
हम्म. ते कसलं बारीक लिंबू त्यात काय लिंबू.
ಹಾಂ, ಸಣ್ಣ ಲಿಂಬುನು ಮೋಸಿ ಅದ. ಸಣ್ಣ ಲಿಂಬು ಬೀಜ ಒಗ್ದಿರ್ತೇವಲ್ಲ ಅವು ತಂತಂದು ಇಲ್ಲಿ.
हां. कसले लिंबू का होईना अजून मोठं झालंय.
ಹ್ಞೂ ಹತ್ತಾವ ಆಮೇಲೆ.
टाइम झाड.
ಬಾ. ಹ್ಞೂ ಮತ್ತು ಇದು ಮೊಗರ ನನಗೆ ನನಗೆ ಮಲ್ಲಿಗೆ ಅಂದ್ರೆ ಭಾಳ ಇಷ್ಟ.
हं.
ಈ ಮಲ್ಲಿಗೆ ಹೂವು ನನ್ನ ಸಲುವಾಗಿ ಮಲ್ಲಿಗೆ ಗಿಡ ತಂದು ಹಚ್ಚಾರ.
हं. हं.
ನೀ ಹಾಕೋ, ಏನೇನು ಹಾಕೋತಿ ಹಾಕೋ, ಏನೇನು ತಗೋತಿ ತಗೋ ಅಂದಿಲ್ಲ ನೋಡಿ.
होय होय.
ಇಲ್ಲಿಂದ ಇಲ್ಲೇ ನೋಡಿ ಹೂವು.
होय होय, ते मोगरा चांगला आहे ते.
ಹ್ಞೂ ಎಷ್ಟು ಚಂದ ಅದಾವು ಹೂವು, ನಂಗೆ ಭಾಳ ಇಷ್ಟ ಅಂತ ಹೇಳಿ.
हं. होय होय.
ಮತ್ತು ಇದು ನಮ್ದು ಬಾವಿ. ಇಲ್ಲೇ ಕೂತ ನಾವು ವಿಡಿಯೋ ಏನಾದರೂ ಇಲ್ಲೇ ಕೂತ್ ಮಾಡ್ತೇವೆ.
हम्म.
ಬಾವಿ ನೀರ, ಪಂಚಾಯತಿ ನೀರ ಇಲ್ಲಿ ತುಂಬ್ಕೋತೇವೆ ಹಿಂಗೆ.
हं. हं. हं.
ನೀರು ತುಂಬಿದ್ದ ಇರ್ತೈತೆ ಟಾಕಿ.
होय होय. ते पंचायतीच येते.
ಹಾಂ, ಎಲ್ಲ ಏನು ಬೇಕೆಲ್ಲ ಎಲ್ಲ ಮಾಡ್ಯಾರ ನೋಡಿ.
हं हं.
ಯಾವುದಕ್ಕೂ ಏನೂ ಕಮ್ಮಿ ಅನ್ನೋದಿಲ್ಲ.
नाही.
ಎಲ್ಲ ನಿಮ್ಮ ನಮಗೆ.
ते पाऊस भिजतील बघा कपडे.
ಹಾಂ ಹಾಂ, ಆಮೇಲೆ ಹಾಕೊಂಡ್ ತಗೋ ಬಂದ್ಮೇಲೆ.
हं.
ಓಕೆ, ತಂಗಿ ಮೌಸಿ ಅವರಿಗೆ ನಮ್ಮ ಮನೆಯ ಸವಿಸ್ತಾರವಾದ ಒಂದು ಆ, ಮನೆ ಟೂರ್ ಅಂತಾರೆ, ಮನೆಯ ಪ್ರವಾಸ.
ನಮ್ಮ ಮನೆ. ಹಾಂ ಮಮ್ಮಿ ನೀನ ಇಲ್ಲಿ ನೋಡಿ ಮಮ್ಮಿ, ನಿನ್ನ ಅಕ್ಕಾಗ ಮನೆ ತೋರಿಸಿದೀವಿ.
हं.
ಅವಳು ಭಾಳ ಖುಷಿಯಾಗ್ಯಾಳ ಮೌಸಿ. ನೀನು ಆಸೆ ಈಡೇರಿ ಈಡೇರಿತೇನಿಲ್ಲ ಮಮ್ಮಿ, ಯಾಕಂದ್ರೆ ನನ್ನ ಅಕ್ಕ ಕರ್ಕೊಂಬರ್ಬೇಕು, ನನ್ನ ಮ ನನ್ನ ಮಗಳ ಮನೆ ತೋರಿಸ್ಬೇಕು ಅಂತ ಭಾಳ ನೀ ಎಷ್ಟು ಚಟ್ಪಡಸಾತಿದ್ದೆಲ್ಲ, ನಿನ್ನ ಆಸೆ ಅದು ಒಂದು ಈಡೇರ್ತು. ಮೌಸಿ ಭಾಳ ಖುಷಿ ಅದಾಳ. ಮತ್ತು ನಾವೆಲ್ಲ ಮನೇನು ತೋರ್ಸೇವಿ. ಮತ್ತು ನಿನ್ನ ಕಡೆ ಬರಾತೇವಿ ಈಗ.
ಆ, ಸಮೃದ್ಧಿ, ತಂಗಿ ಮೌಸಿ ಬಂದಾರಲ್ಲ ಇವ್ ನಮ್ಮ ಮನೆಗೆ ಎರಡು ದಿವಸ ಆಯಿತು.
ಹ್ಞೂ
ಸೊ ನಿನಗೂ ಸ್ವಲ್ಪ ಅಭ್ಯಾಸ ಡಿಸ್ಟರ್ಬ್ ಆಗಿದೆ. ಸೊ ಆದರೂ ನಾವು ಇದು ಏನು ಎಕ್ಸ್ಕ್ಯೂಸ್ ಕೇಳ್ತೀವಿ, ನಿನಗೆ ಅಭ್ಯಾಸದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ.
ಹ್ಞೂ
ಅವ್ರ ಮನೆಗೆ ಬಂದು ಬಂದು ಸ್ವಲ್ಪ ಡಿಸ್ಟರ್ಬ್ ಅಂತಂದ್ರೆ ಏನೋ ಮಾತಾಡೋದು ಅದು ಇದು ಕತೆ ಎಲ್ಲ ಹೇಳ್ತಾ ಹೋಗ್ತದೆ.
ಹೌದು, ಅವ್ರು ಅವ್ರ ಪಾಪ ಅವ್ರ ಊರ ಕಡೆ ಇದ್ದವ್ರಲ್ಲ, ಅವ್ರದ್ದೆಲ್ಲ ಬೇರೆ ಆಗ್ತದ.
ಸೊ ಅದು ಅದು ಒಂದು ಅನುಭವ, ನಿನಗೂ ಒಂದು ಅನುಭವ ಇರ್ತದೆ ಅಂತೇಳಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲ ನಾವು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನಮ್ಮ ಜೀವನವನ್ನು ನಡೆಸಬೇಕು, ನಾವು ಅಭ್ಯಾಸ ಮಾಡಬೇಕು, ನಾವು ನಮ್ಮ ಭವಿಷ್ಯವನ್ನು ನಿರ್ಮಾಣ ಮಾಡಬೇಕು.
ಹೌದು, ನಿಜ ಮಾಡಬೇಕು ಅದೇ.
ಓಕೆ, ಸೊ ಈಗ ಬರ್ರಿ ಮನೆಗೆ ಒಳಗಡೆ.
ಹೌದು, ಬರ್ರಿ ಬರ್ರಿ ಹೋಗೋಣ. ಈ ಮೌಸಿ.
मग हे सगळं मोबाईलात सोडतासा?
ಹೋಯ್ ಮೌಸಿ. ನೋಡಿ, ನಾನು ಮತ್ತು ಮೌಸಿ ಬಂದಿದ್ದೀವಿ ಇಲ್ಲಿ.
हं.
ಈಗ ಹೋಗೋರ ಮಮ್ಮಿ ಕಡೆ ನೋಡಕಂತ ಹೋಗ್ತಾ ಇದ್ದೀವಿ. ಈಗ ನಾನು ಇಲ್ಲೇ ವಿಡಿಯೋ ಮುಗಿಸ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋ ಒಳಗೆ ನೋಡಿ ಏನೇನಾಗ್ತದ.